ಗುಂಡ್ಲುಪೇಟೆ ಪಟ್ಟಣಕ್ಕೆ ಗೃಹ ಸಚಿವ ಜಿ. ಪರಮೇಶ್ವರ್ ಹಾಗೂ ಸಂಸದ ಯದುವೀರ್ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ಗಣೇಶ್ ಪ್ರಸಾದ್ ಮತ್ತು ಚಾಮುಲ್ ನಿರ್ದೇಶಕರಾದ ನಂಜುಂಡಪ್ರಸಾದ್ ಗೃಹ ಸಚಿವ ಜಿ. ಪರಮೇಶ್ವರ್ ರವರಿಗೆ ಹಾಗೂ ಸಂಸದ ಯದುವೀರ್ ರವರಿಗೆ ಸನ್ಮಾನಿಸಿದರು. ಬಿಜೆಪಿಯವರು ಧರ್ಮಸ್ಥಳ ಚಲೋ ನಡೆಸುತ್ತಿದ್ದು, ಇದರ ಬಗ್ಗೆ ಪ್ರಶ್ನಿಸಿದ್ದಕ್ಕೆ ಎಲ್ಲದಕ್ಕೂ ರಾಜಕೀಯ ಮಾಡಲು ಸಾಧ್ಯವಿಲ್ಲ. ಬಿಜೆಪಿಯವರು ರಾಜಕೀಯ ಮಾಡಿದ್ದಾರೆಂದು ಕಾಂಗ್ರೆಸ್ನವರು ರಾಜಕೀಯ ಮಾಡಿದರೆ ಎಸ್ಐಟಿಗೆ ಅರ್ಥವಿಲ್ಲ. ಹಾಗಾಗಿ ಎಸ್ಐಟಿ ತನಿಖೆ ನಡೆಸುತ್ತಿದೆ. ತನಿಖೆಯ ಮೂಲಕ ಎಲ್ಲವೂ ತಿಳಿಯಲಿದೆ. ಮುಸುಕುದಾರಿ ತೋರಿಸಿದ ಎಂದು ಎಲ್ಲ ಜಾಗವನ್ನು ಅಗೆಯಲು ಸಾಧ್ಯವಿಲ್ಲ. ಅದಕ್ಕೆ ಅಂತ್ಯ ಇದ್ದೇ ಇರುತ್ತದೆ ಎಂದರು.
ಇನ್ವೆಸ್ಟಿಗೇಷನನ್ನು ಮುಗಿಸ್ಬೋದಾ? ಮುಗಿಸೋದಕ್ಕೆ ಸಾಧ್ಯ ಇದ್ದರೆ ಮಧ್ಯಂತರ ವರದಿ ಬೇಕಾಗಲ್ಲ. ಈ ರೀತಿ ತೀರ್ಮಾನಗಳನ್ನು SIT chief ಮಾಡ್ತಾರೆ ಬಿಟ್ಟರೆ ನಾವು ಯಾರೂ ಹೇಳೋದಿಲ್ಲ. ಯಾಕೆಂದರೆ ಅವರಿಗೆ ನಾವು ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಲ್ಲ, ಹಸ್ತಕ್ಷೇಪ ಮಾಡಿದರೆ ಸರಿ ಹೋಗೋದಿಲ್ಲ. ಅದನ್ನು ನಾವು ಪದೇ ಪದೇ ನಾನು ಹೇಳಿದ್ದೀನಿ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಮತ್ತು ನಾವೆಲ್ಲ ನಾಯಕರುಗಳು ಕೂಡ ನಾವು ಯಾರೂ ಮಧ್ಯೆ ಪ್ರವೇಶಿಸೋದಿಲ್ಲ ಇದಕ್ಕೆ ಅಂತ ಹೇಳಿ ಹೇಳಿದ್ದೇವೆ.
ಆದ್ರೆ ಉಪಮುಖ್ಯಮಂತ್ರಿಗಳು ಷಡ್ಯಂತ್ರ ಅಂತ ಹೇಳ್ತಾ ಇದ್ದಾರೆ ಸರ್ ಉಪಮುಖ್ಯಮಂತ್ರಿಗಳು.
ಸರ್, ಈಗ 16 ಪಾಯಿಂಟ್ಗಳಲ್ಲೂ ಕೂಡ ಸರ್ 16 ಪಾಯಿಂಟ್ಗಳಲ್ಲೂ ಕೂಡ ಏನು ಸಿಕ್ಕಿಲ್ಲ
ಅವರು ಅವರ ಅಭಿಪ್ರಾಯ ಹೇಳಿದ್ದಾರೆ. ಯಾಕೆಂದರೆ ಇದರಲ್ಲಿ ನಾನು ಹೇಳಿದಾಗೆ ರಾಜಕೀಯ ಆಗಬಾರ್ದು ಅಂತ. ಆದ್ದರಿಂದ ಇದು ರಾಜಕೀಯದ ದಿಕ್ಕಿಗೆ ಹೋದರೆ ಏನಾಗ್ಬೋದು ಅಂತ ಊಹೆ ಮಾಡ್ಕೊಳ್ಳಿ. ಅದರಿಂದ ನನ್ನ ವಿನಂತಿ ಏನು ಅಂದರೆ ಯಾರು ಕೂಡ ಇದರಲ್ಲಿ ರಾಜಕೀಯ ಮಾಡಬಾರ್ದು.
ಸರ್. 16 ಪಾಯಿಂಟ್ಗಳಲ್ಲೂ ಕೂಡ ಏನು ಸಿಕ್ಕೇ ಇಲ್ಲ ಕಳೆ ಬರಹ. ಮತ್ತೆ ಹೊಸದಾಗಿ ಪಾಯಿಂಟ್ಗಳನ್ನ ಆತ ತೋರಿಸ್ತಾ ಇದ್ದಾನೆ, ಮತ್ತೆ ಕೂಡ ಕಾರ್ಯಾಚರಣೆ ಮುಂದುವರಿಯುತ್ತಾ ಅಂತ.
ಅದು ಅಂತಿಮವಾಗಿ SITನವರು ತೀರ್ಮಾನ ಮಾಡ್ತಾರೆ. ಎಲ್ಲಿವರೆಗೂ ಅವನು ಹೇಳ್ಕೊಂಡು ಹೋಗ್ತಾನೆ ಇರ್ತಾನೆ, ಇವರು ಅಗೀತಾನೆ ಇರ್ತಾರೆ, ಆ ರೀತಿ ಆಗೋದಿಲ್ಲ. ಎಲ್ಲೋ ಒಂದು ಕಡೆ ಅಂತ್ಯ ಆಗುತ್ತೆ. ಅದನ್ನು ಅವರು SITನವರು ತೀರ್ಮಾನ ಮಾಡ್ತಾರೆ.
ಸರ್, ಚಾಮರಾಜನಗರ ಗಡಿ ಜಿಲ್ಲೆ ಸರ್, ಕೇರಳ ಮತ್ತೆ ತಮಿಳುನಾಡು ಬಾರ್ಡರ್ ಇರುವಂತದ್ದು, ಸಾಕಷ್ಟು ಅರಣ್ಯ ಇದೆ.
ಅಂದ್ರೆ ಆತನ ನಮ್
QRT ವೆಹಿಕಲ್ಗಳಾಗಿರ್ಬೋದು, ಪೊಲೀಸ್ ಇಲಾಖೆಯಲ್ಲಿ ಸ್ವಲ್ಪ ವಾಹನಗಳ ಕೊರತೆ ಇದೆ ಅಂತ ಮಾಹಿತಿ ಸರ್ ಚಾಮರಾಜನಗರ ಜಿಲ್ಲೆಯಲ್ಲಿ.
ನೋಡಿ,
ಸಬ್ ಇನ್ಸ್ಪೆಕ್ಟರ್ಗಳ ಹುದ್ದೆ ಖಾಲಿ ಇದೆ ಸರ್
18 ಪೋಸ್ಟ್ ಖಾಲಿ ಇದೆ ಸರ್.
ಪೊಲೀಸ್ ಇಲಾಖೆಯಲ್ಲಾಗಲಿ ಸರ್ಕಾರದಲ್ಲಿ ಒಂದು ತೀರ್ಮಾನ ಆಗಿದೆ.
ಸಾಕಷ್ಟು.
ಕೇಂದ್ರ ಸರ್ಕಾರ ಅಡ್ವೈಸರಿ ಕಳಿಸಿದೆ. ಏನಂತ ಹೇಳಿದರೆ 15 ವರ್ಷದ ನಂತರ ಆ ವೆಹಿಕಲ್ಸ್ಗಳನ್ನು ಇಟ್ಕೋಬೇಡಿ ಅಂತೇಳಿ ಕಳಿಸಿದ್ದಾರೆ. ಅದು ಎಲ್ಲ ಇಲಾಖೆಗೆ, ಇಡೀ ಸರ್ಕಾರಕ್ಕೆ ಅದು ಅನ್ವಯಿಸುತ್ತೆ. ಹಾಗಾಗಿ ನಮ್ಮಲ್ಲಿ ಪೊಲೀಸಲ್ಲಿರ್ಬೋದು, ಫೈರ್ ಡಿಪಾರ್ಟ್ಮೆಂಟಲ್ಲಿರ್ಬೋದು, ಇಲ್ಲಿ ಎಲ್ಲ ವೆಹಿಕಲ್ಸ್ಗಳನ್ನು ನಾವು 15 ವರ್ಷ ಆಗಿರೋದನ್ನು ತೆಗೆದುಕೊಂಡು ಬರ್ತಾ ಇದ್ದೀವಿ. ರಿಪ್ಲೇಸ್ಮೆಂಟ್ ಆಗಬೇಕಲ್ಲ, ಅದನ್ನು ರಿಪ್ಲೇಸ್ಮೆಂಟು ನಾವು ನಿರೀಕ್ಷಿಸಿದ ಸ್ಪೀಡಲ್ಲಿ ಆಗ್ತಾ ಇಲ್ಲ. ಅದನ್ನು ನಾವು ಹಂತ ಹಂತವಾಗಿ ಮಾಡ್ತೀವಿ. ಉದಾಹರಣೆಗೆ ಫೈರ್ ಡಿಪಾರ್ಟ್ಮೆಂಟಲ್ಲಿ ಅಂಗಡಿನಲ್ಲಿ ಹೋಗಿ ವೆಹಿಕಲ್ಸ್ ಕೊಂಡ್ಕೊಂಡು ಬರೋಕ್ಕಾಗಲ್ಲ, ನಾವು ಕಾರ್ ಕೊಂಡ್ಕೊಂಡು ಬಂದಂಗೆ ಆಗಲ್ಲ.
ಇಲ್ಲೇ ಆರಾಮಾಯ್ತಲ್ಲ ಸರ್, ಇಲ್ಲಿ ಆರಾಮಾಗಿ ಫ್ರೈ ಮಾಡ್ಕೋಬೋದು. ನೀವು ಟೆನ್ಷನ್ ತಗೋತಾರೆ, ನಾವು ಇಲ್ಲಿ ಹಿಡ್ಕೊಳ್ಳಿ ಸರ್, ಇವ್ರ ಮೊಬೈಲ್.
ಅದಕ್ಕೆ ಸ್ಪೆಷಲ್ ಆಗಿ ಮಾಡಬೇಕಾಗ್ತದೆ. ಅದಕ್ಕೊಂದು 6 ತಿಂಗಳು ಸಮಯ ಹಿಡುತ್ತೆ.
ಹಾಂ, ಹಿಡ್ಕೊಳ್ಳಿ ಸರ್, ನೋಡಿ ನೀಟಾಗಿ ಕಾಣಿಸುತ್ತೆ.
ವೆಹಿಕಲ್ ಕೊಂಡ್ಕೊಂಡ್ಮೇಲೆ ಅದು ಮಾಡಿಫಿಕೇಶನ್ ಕಳಿಸ್ತಾರೆ, ಆವಾಗ ಅದನ್ನು ಒಂದು ಸಮಯ ಹಿಡಿಯುತ್ತೆ. ಅದಕ್ಕಾಗಿ ಈಗಾಗಲೇ ನಾವು ಸುಮಾರು 300-400 ವೆಹಿಕಲ್ ಪರ್ಚೇಸ್ ಮಾಡಿದ್ವಿ ಈ ವರ್ಷದಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೊಡ್ತಾ ಇದ್ದೀವಿ. ಎಲ್ಲೆಲ್ಲಿ ಸಾಧ್ಯತೆ ಇದೆ ಕೊಡ್ತೀವಿ. ಇಲ್ಲಿ ಕೂಡ ಪ್ರಸ್ತಾವನೆ SP ಅವ್ರು ಕಳಿಸಿದ್ರೆ ಇಲ್ಲೂ ಕೊಡ್ತೀವಿ.
ಸರ್, ಚಾಮರಾಜನಗರದ ಸೇರಿದಂತೆ ರಾಜ್ಯಾದ್ಯಂತ PSI ಹುದ್ದೆಗಳು ಸಾಕಷ್ಟು ಹುದ್ದೆಗಳು ಖಾಲಿ ಇದೆ. ಇನ್ನು ಈ ಹೊಸ ನೇಮಕ ಮಾಡ್ಕೊಂಡಿದ್ರೆ ಅವ್ರು ಇನ್ನೂ 2 ವರ್ಷ ಬರ್ಬೇಕಾದ್ರೆ
ಹಿಂದಿನ ಸರ್ಕಾರದಲ್ಲಿ ತಮಗೆ ಗೊತ್ತಿದೆ, PSI ಹಗರಣ ಅಂತ ಆಗಿತ್ತು, ಅದನ್ನೆಲ್ಲ ಬಗೆಹರಿಸಿದ್ವಿ. 545 PSIಗಳದ್ದು ರೆಕ್ರೂಟ್ಮೆಂಟ್ನಲ್ಲಿ ಹಗರಣ ಆಗಿದೆ ಅಂತ ನಿಂತೋಗಿತ್ತು. ಎಷ್ಟು ವರ್ಷ ನಿಂತಿತ್ತು ಅಂತಂದ್ರೆ 5-6 ವರ್ಷ ನಿಂತಿತ್ತು. 5-6 ವರ್ಷದಿಂದ ಒಂದು ಇಲಾಖೆಯಲ್ಲಿ ಬಹಳ ಸೆನ್ಸಿಟಿವ್ ಆಗಿರ್ತಕ್ಕಂಥ PSI ಅಂದರೆ ಸಬ್ ಇನ್ಸ್ಪೆಕ್ಟರ್ಗಳದ್ದು ರೆಕ್ರೂಟ್ಮೆಂಟ್ ಆಗ್ತಾ ಇದ್ರೆ ಸ್ವಾಭಾವಿಕವಾಗಿ ಖಾಲಿ ಉಳಿತವೆ. ಇವತ್ತು ಸಾವಿರಾರು ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳು ಖಾಲಿ ಇದೆ. ಈಗಾಗಲೇ ನಾವು 545 ಜನಕ್ಕೆ ಆದೇಶ ಕೊಟ್ಟಿದ್ದೀವಿ, ಟ್ರೈನಿಂಗಲ್ಲಿದ್ದಾರೆ. ಈಗ 402 ಅದು ಕೂಡ ಈಗ ಮೆಡಿಕಲ್ ಇದು ಟೆಸ್ಟ್ಗಳು ನಡೀತಾ ಇದೆ. ಬಹುಶಃ ಇನ್ನೊಂದು 15 ದಿವಸದಲ್ಲಿ ಅವ್ರಿಗೂ ಕೂಡ ಆದೇಶ ಕೊಡ್ತೇವೆ. ಆ ಆದೇಶ ಕೊಟ್ಟ ಮೇಲೆ ಇನ್ನೂ ನಮಗೆ ಖಾಲಿ ಇರ್ತವೆ, ಅದನ್ನು ಮುಂದಿನ ದಿನದಲ್ಲಿ ರೆಕ್ರೂಟ್ಮೆಂಟ್ ಮಾಡ್ತೀವಿ.
ಸರ್, ಅವರೆಲ್ಲ ಟ್ರೈನಿಂಗ್ ಮುಗಿಸಿ ಬರೋರಿಗೆ 2 ಇಯರ್ಸ್ ಆಗುತ್ತೆ ಸರ್, ಅಲ್ಲಿವರೆಗೂ ಖಾಲಿ ಇರ್ತವೆ.
ಬಟ್ ಟ್ರೈನಿಂಗ್ ಇಲ್ಲದೆ ನಾವು ಕಳ್ಸೋಕ್ಕಾಗಲ್ವಲ್ಲ, ಕಳಿಸ್ಬೇಕು ಅಂತೀರಾ?
ಅಲ್ಲ, 2 ಇಯರ್ಸ್ ಖಾಲಿ ಇರುತ್ತಲ್ಲ ಸರ್.
ಇಲ್ಲ, ಟ್ರೈನಿಂಗ್ ಮಾಡಲೇಬೇಕು. ಅದಕ್ಕಾಗಿ ಈಗ ಏನು ವಿಳಂಬ ಆಗಿದೆ, ಈಗಾಗಲೇ ಟ್ರೈನಿಂಗಿಗೆ ಹೋಗಾಗಲೇ 3 ತಿಂಗಳಾಯಿತು. ಈಗ ಅವರು ಇನ್ನೊಂದು 10 ಮಂತ್ಸಲ್ಲಿ ಬಂದುಬಿಡ್ತಾರೆ. ಅದೇ ಪ್ರಕಾರ ಬ್ಯಾಚ್ ಬೈ ಬ್ಯಾಚ್ ಮಾಡ್ಕೊಂಡು ಹೋಗ್ತೀವಿ.
ಸರ್, ಒಳ ಮೀಸಲಾತಿ ಸಂಬಂಧಪಟ್ಟಂಗೆ ಪರ ಮತ್ತೆ ವಿರೋಧ ಸಾಕಷ್ಟು ಕೇಳಿ ಬರ್ತಾ ಇದೆ ಸ್ವಪಕ್ಷದಲ್ಲೇ, ಜಾರಿ ಆಗುತ್ತಾ ಸರ್?
ಕಾಂಗ್ರೆಸ್ ಪಕ್ಷ ಒಳ ಮೀಸಲಾತಿಯನ್ನು ಜಾರಿ ಮಾಡೋದಕ್ಕೆ ಬದ್ಧವಾಗಿದೆ. ಅದಕ್ಕಾಗಿ ನಾವು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಸಮಿತಿ ಮಾಡಿ ಒನ್ ಮ್ಯಾನ್ ಕಮಿಷನ್ ಮಾಡಿ ವರದಿ ತರಿಸ್ಕೊಂಡಿದ್ದೀವಿ. ಆ ವರದಿ ಚರ್ಚೆಗೆ ಬರುತ್ತೆ. 19ನೇ ತಾರೀಕು ಸ್ಪೆಷಲ್ ಕ್ಯಾಬಿನೆಟ್ ಕರೆದಿದ್ದಾರೆ, ಅಲ್ಲಿ ತೀರ್ಮಾನ ಮಾಡ್ತೀವಿ ಯಾವ ರೀತಿ ಅದನ್ನು ಅನುಷ್ಠಾನ ಮಾಡಬೇಕು.
ಅಲ್ಲ, ಪರಿಷ್ಕರಣೆ ಮಾಡಬೇಕು ಅಂತ ಹೇಳಿ ಒಂದು ಒತ್ತಾಯ ಸರ್,
ಕಾಂಗ್ರೆಸ್ ಶಾಸಕರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್ ಅದಕ್ಕೆ.
ಬಲಗೈ ಸಮುದಾಯದ ಶಾಸಕರು
ಪರಿಷ್ಕರಣೆ ಮಾಡಬೇಕು ಅಂತ ಎಲ್ಲ ಕಡೆ
ನೋಡಿ,
ವಿರೋಧ
ಹೋರಾಟ.
ವಿರೋಧ
ವ್ಯಕ್ತಪಡಿಸ್ತಾರೆ.
ಪರ ವಿರೋಧ ಯಾರು ಮಾಡೋರು? ಯಾರು ಮಾಡ್ತಾರೆ ಹೇಳಿ?
ಅನ್ಯಾಯ ಆಗ್ತಾ ಇದೆ ಬಲಗೈಗೆ ಅಂತ.
ಯಾರು ಪರ ವಿರೋಧ ಮಾಡೋರು ಮಾಡೇ ಮಾಡ್ತಾರೆ.
ಅಲ್ಲ ಸರ್, ನಿಮ್ಮ ಪಕ್ಷದ
ಅವ್ರಿಗೆ ಅನ್ಯಾಯ
ಎ.ಆರ್.
ಶಾಸಕರೇ ವಿರೋಧ ಮಾಡ್ತಾ ಇದ್ದಾರೆ.
ಕೃಷ್ಣಮೂರ್ತಿ ಅವರು ಕೂಡ ಮೊನ್ನೆ ಪ್ರತಿಭಟನೆ ಮಾಡಿದ್ರು ಸರ್.
ಅಲ್ಲಲ್ಲ, ಅನ್ಯಾಯ ಅಂತ ಆದಾಗ ಅನ್ಯಾಯ ಅಂತೇಳಿ ಹೇಳೋದ್ರಲ್ಲಿ ತಪ್ಪೇನಿದೆ? ಅವ್ರು ಅನ್ಯಾಯ ಅಂತ ಹೇಳ್ತಾರೆ, ಸರ್ಕಾರ ಅದನ್ನ ಸರಿಪಡಿಸ್ಬೇಕಲ್ಲ ಅನ್ಯಾಯನ.